ಭಾರತ ಪ್ರಜಾತಾತ್ಮಕ ಯುವಜನ ಫೆಡರೇಷನ್ನ ಹನ್ನೆರಡನೆಯ ರಾಜ್ಯ ಸಮ್ಮೇಳನದ ಈ ಒಂದು ತೊಕ್ಕೋಟಿನಲ್ಲಿರುವಂಥ ಅಮೃತ ಸೋಮೇಶ್ವರ ವೇದಿಕೆ, ಡಾಕ್ಟರ್ ವಿಠಲ್ ಭಂಡಾರಿ ಸಭಾಂಗಣ ಹಾಗೂ ಕಾಮ್ರೇಡ್ ನಾಗೇಶ್ ಕುಮಾರ್ ಅವರ ಈ ನಗರದಲ್ಲಿ ನಡೆಯುತ್ತಿರುವಂಥ ಈ ಒಂದು ಸಮ್ಮೇಳನದ ಉದ್ಘಾಟಕರಾಗಿ ಭಾಗವಹಿಸುತ್ತಿರುವಂಥ karnataka ರಾಜ್ಯದ ಹೈಕೋರ್ಟ್ನ ನಿವೃತ್ತ ನ್ಯಾಯಾಧೀಶರಾಗಿರುವಂಥ ಎಚ್ ಎನ್ ನಾಗಮೋಹನ್ ದಾಸ್ರವರೇ, ಡಿ ವೈ ಎಫ್ ಐನ ರಾಜ್ಯಾಧ್ಯಕ್ಷರಾಗಿರುವಂಥ ಹಾಗೂ ಜಿಲ್ಲೆಯ ಎಲ್ಲ ಒಂದು ಚಟುವಟಿಕೆಗಳಲ್ಲಿ ಗಳಿಗೆ ಸಕಾರಾತ್ಮಕವಾಗಿ ಪ್ರತಿಭಟಿಸ್ತಿರುವಂಥರಾದರು ಮುನೀರ್ ಕಾಟಿಪಲ್ರವರೇ, ಬಸವರಾಜ್ ಪೂಜಾರ್ರವರೇ, ರಾಜೇಶ್ ವೆಲ್ಲಾಟ್ರವರೇ, ರೇಣುಕರವರೇ ಹಾಗೂ ವೇದಿಕೆಯಲ್ಲಿರುವಂಥ ಹಾಗೂ ಕೆಳಗಡೆ ಜಿಲ್ಲಾಧಿಕಾರಿಯಾಗಿ ಅಥವಾ ಕಾರ್ಪೊರೇಷನ್ ಕಮಿಷನರ್ ಆಗಿ ನನ್ನ ಜೊತೆ ನಿರಂತರವಾಗಿ ಹೋರಾಟ ಮಾಡಿರುವಂಥ ಹಾಗೂ ಸ್ನೇಹಿತರಾಗಿರುವಂಥ ಎಲ್ಲ ಪ್ರತಿನಿಧಿಗಳೇ, ಸಹೋದರ ಸಹೋದರಿಯರೇ, ದೇಶ ಇವತ್ತು ಯಾವುದೋ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿರುವಂಥ ಒಂದು ಇದ್ದೇವೆ. ಇದು ಸಂದಿಗ್ಧ ಅಂತೇಳಿ ನಾವು ಹೇಳ್ತೇವೆ, ಆದರೆ ಜನ ಫೋಟೋ ಹಾಕುವಾಗ ಸಂದಿಗ್ಧತೆ ಇಲ್ಲ. ಅವರು ಎಲ್ಲೋ ಒಂದು ಕಡೆಯಲ್ಲಿ ಯಾವುದೋ ಒಂದು ಭ್ರಮಾಲೋಕದಲ್ಲಿ ತಮ್ಮ ಮತವನ್ನು ಚಲಾಯಿಸುವಂಥ ಒಂದು ತುಂಬ ಒಂದು ಅಂತಹ ಒಂದು ಸನ್ನಿವೇಶದಲ್ಲಿ ನಾವಿದ್ದೀವಿ. ಇದು ನಮಗೆ ಬಳುವಳಿಯಾಗಿ ಕೊಟ್ಟಿರುವಂಥ ಒಂದು ಈ ದೇಶ ಮುಂದಿನ ಪೀಳಿಗೆಗೆ ಯಾವ ರೀತಿಯಾಗಿ ನಾವು ನೀಡ್ತೇವೆ ಎಂಬ ಬಗ್ಗೆ ತುಂಬ ಆತಂಕದಿಂದ ಎದುರಿಸುವಂಥ ಒಂದು ಸನ್ನಿವೇಶ. ಇಂಥ ಒಂದು ಸನ್ನಿವೇಶದಲ್ಲಿ ನಾವು ಹೇಗೆ ಪ್ರತಿಕ್ರಿಯಿಸಬೇಕು ಎಂಬ ಬಗ್ಗೆ ಕೂಡ ನಮಗೆ ಒಂದು ಸ್ಪಷ್ಟತೆ ಇಲ್ಲ. ಇಂಥ ಒಂದು ಸನ್ನಿವೇಶದಲ್ಲಿ ನಾವು ಇದ್ದೀವಿ. ವಿಶೇಷವಾಗಿ ಈ ಒಂದು ನೆಲ ಮಣ್ ಮಂಗಳೂರು ಅಂತಂದರೆ ಅಥವಾ ಕರಾವಳಿ ಅಂತಂದರೆ ಹೊರಗಿನವರೆಲ್ಲ ಬುದ್ಧಿವಂತರ ಜಿಲ್ಲೆ ಅಂತ ಹೇಳ್ತೇವೆ. ಬುದ್ಧಿವಂತಿಗೂ ಅಕ್ಷರಸ್ಥೆ ಅಥವಾ ಎಜುಕೇಷನಿಗೂ ವ್ಯತ್ಯಸ್ತವಾಗಿರುವಂಥ ಎರಡು ಡೆಫಿನಿಷನ್ ನೀಡಬೇಕಾಗಿರುವಂಥ ಒಂದು ಜಿಲ್ಲೆ ಇಲ್ಲಿ. ಯಾಕೆಂದರೆ ವಿದ್ಯಾವಂತರು ಅಂತ ಹೇಳಿದರೆ ಸುಸಂಸ್ಕೃತರು, ಎಲ್ಲ ಚೆನ್ನಾಗಿರ್ತಾರೆ, ಎಲ್ಲದೂ ಕೂಡ ರೆಸ್ಪೆಕ್ಟ್ ಕೊಡುವಂಥ ಒಂದು ಸೊಸೈಟಿ. ಆದರೆ ಅಕ್ಷರಸ್ಥರು ಅಥವಾ ಎಜುಕೇಟೆಡ್ ಅಂತ ಹೇಳಿದರೆ ನಾವು ವಿಶೇಷ ಬೇರೆಯೇ ಒಂದು ಡೆಫಿನಿಷನ್ ನೀಡಬೇಕಾದಂಥ ಒಂದು ಸಂದರ್ಭ. ಇಂಥ ಒಂದು ಸಂದರ್ಭದಲ್ಲಿ karnataka ಹೆಬ್ಬಾಗಿಲಿನಲ್ಲಿ ಈ ಒಂದು ಹೆಬ್ಬಾಗಿಲಿನಲ್ಲಿ ರಾಣಿ ಅಬ್ಬಕ್ಕರವರು ಪೋರ್ಚುಗೀಸರವರ ವಿರುದ್ಧ ಹೋರಾಡಿದ ನೆಲ. ಇಲ್ಲಿ ಹಲವಾರು ರೀತಿಯ ಚರಿತ್ರೆ. ತದನಂತರ ಟಿಪ್ಪು ಸುಲ್ತಾನ್ರವರು ಬ್ರಿಟಿಷರ ವಿರುದ್ಧ ಮೂರನೇ ಯುದ್ಧದಲ್ಲಿ ಸಂಧಿಯನ್ನು ಮಾಡಿದಂಥ ನೆಲ. ಇಂಥ ಒಂದು ನೆಲದಲ್ಲಿ ನಾವು ಇವತ್ತು ಯಾವ ರೀತಿಯಲ್ಲಿದ್ದೇವೆ ಅಂತ ಹೇಳುವಂಥದ್ದು. ಅಬ್ಬಕ್ಕರವರ ಈ ಒಂದು ಮಾತೃಪ್ರಧಾನ ಸೊಸೈಟಿ, ಮ್ಯಾಟ್ರಿಲೀನಿಯಲ್ ಸೊಸೈಟಿಯಲ್ಲಿ ಪ್ರತಿಯೊಂದು ಕೂಡ ಮಹಿಳೆಗೆ ಅತ್ಯಂತ ಉನ್ನತವಾಗಿರುವಂಥ ಒಂದು ಸ್ಥಾನಮಾನವನ್ನು ಕಲ್ಪಿಸಿರುವಂಥ ಒಂದು ಸಮಾಜ ಇದು. ದೇಶಕ್ಕೆ ಜಗತ್ತಿಗೆ ಒಂದು ಮಾದರಿ ಆಗಿರಬೇಕಾದಂಥ ಒಂದು ನೆಲ. ಇಂಥ ಒಂದು ನೆಲದಲ್ಲಿ ಜೊತೆಯಲ್ಲೇ ದೇಶದಲ್ಲೇ ಮೊದಲ ಬಾರಿಗೆ ಶೇಕಡ ನೂರರಷ್ಟು ಅಕ್ಷರಸ್ಥರನ್ನು ಹೊಂದಿರುವಂಥ, ಎಜುಕೇಟೆಡ್ ಆಗಿರುವಂಥ ಒಂದು ನೆಲದಲ್ಲಿ ಹಲವಾರು ರಂಗಗಳಲ್ಲಿ ಶಿಕ್ಷಣ ಇರ್ಬೋದು ಅಥವಾ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್, ಮನುಷ್ಯನ ಆ ಒಂದು ಇದರಲ್ಲಿ ಅತ್ಯಂತ ಉನ್ನತ ಸ್ಥಾನದಲ್ಲಿ, ದೇಶಕ್ಕೆಲ್ಲ ಜಗತ್ತಿನಲ್ಲೇ ಯುರೋಪ್ ಅಥವಾ ಅಮೇರಿಕಕ್ಕೆ ಸರಿಸಾಟಿಯಾಗಿ ನಿಲ್ಲುವಂಥ ಒಂದು ಈ ಒಂದು ಜಿಲ್ಲೆಯಲ್ಲಿ, ಈ ಒಂದು ಪ್ರದೇಶದಲ್ಲಿ ನಾವು ಜಗತ್ತಿಗೆ ಒಂದು ಮಾದರಿ ಆಗಬೇಕಿತ್ತು, ಅಟ್ಲೀಸ್ಟ್ ದೇಶಕ್ಕೆ ಅಥವಾ ರಾಜ್ಯಕ್ಕಾದರೂ ಒಂದು ಮಾದರಿ ಆಗಬೇಕಿತ್ತು. ಆದರೆ ಇವತ್ತು ಕಳೆದ ಸ್ವಾತಂತ್ರ್ಯದ ಹತ್ತು ಮೂರು ನಾಲ್ಕು ದಶಕ ಚೆನ್ನಾಗಿಯೇ ಇತ್ತು, ನಡೀತಾ ಇತ್ತು. ತದನಂತರ ಕಳೆದ ಮೂರು ದಶಕಗಳಲ್ಲಿ ಖ್ಯಾತಿಗಿಂತ ಕುಖ್ಯಾತಿ ಪಡೆದಿರುವಂಥ ಒಂದು ನೆಲ ಮಂಗಳೂರು ಅಂತ ಹೇಳುವಾಗ ಅಥವಾ ಕರಾವಳಿ ಅಥವಾ ಈ ಒಂದು ಪ್ರದೇಶ ಅಂತ ಹೇಳುವಾಗ ನಾವು, ನಾನಂತೂ ಮಂಗಳೂರಿನಲ್ಲಿ ವಾಸ ಇಲ್ಲ, ಹೊರಭಾಗದಲ್ಲಿರೋರಿಗೆ ಇದು ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಹೇಳುವಂಥ ಒಂದು ಪ್ರಶ್ನೆಯನ್ನು ಕೇಳ್ತಾರೆ ಜನ. ಯಾಕೆ ಇಲ್ಲಿ ಇಂಥ ಒಂದು ಕೋಮು ಸಂಘರ್ಷ ನಡೀತಾ ಇದೆ, ಮಹಿಳೆಯರಿಗೆ ಯಾಕೆ ಇಲ್ಲಿ ಒಂದು ಈ ರೀತಿ ಅಟ್ಯಾಕ್ ನಡೀತಾ ಇದೆ ಜಾತಿ ಧರ್ಮದ ಹೆಸರಿನಲ್ಲಿ, ಅಥವಾ ಪ್ರತಿದಿನ ಒಂದಲ್ಲ ಒಂದು ರೀತಿಯಲ್ಲಿ ಸಮಾಜದಲ್ಲಿರುವಂಥ ಕೆಳಮಟ್ಟದಲ್ಲಿರುವಂಥ ತುಳಿತಕ್ಕೊಳಗಾಗಿರುವಂಥ ಜನರ ವಿರುದ್ಧ, ಅದು ಮಹಿಳೆ ಇರ್ಬೋದು, ಅಲ್ಪಸಂಖ್ಯಾತರಿರ್ಬೋದು, ದಲಿತರಿರ್ಬೋದು, ಬೇರೆ ಬೇರೆ ಹಂತದ ವಿಷಯದಲ್ಲಿ ಅವರ ಬಗ್ಗೆ ಅಟ್ಯಾಕ್ ಮಾಡುತ್ತಿರುವಂಥ ಒಂದು ಸಂದರ್ಭ ಯಾಕೆ ಆಗ್ತಾ ಇದೆ? ಈ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ ಜನ. ಇದು ಕೇವಲ ಮಹಿಳೆ ಅಥವಾ ಇದೆಲ್ಲ ಹಿಂದುಳಿದ ಅಥವಾ ಮುಂದುಳಿದ ಅಲ್ಲ, ಇದೊಂದು ಪುರೋಗಮನಶಾಹಿ ವ್ಯವಸ್ಥೆ ಹಾಗೂ ಪ್ರತಿಗಾಮಿ ಶಕ್ತಿಗಳ ವಿರುದ್ಧ ನಡೆಯುತ್ತಿರುವಂಥ ಒಂದು ಕ ಒಂದು ಸಂಘರ್ಷ. ಈ ಪ್ರತಿಗಾಮಿ ಶಕ್ತಿಗಳು ಯಾಕೆ ಇಲ್ಲಿ ಈ ರೀತಿ ಆಗ್ತಾ ಇದೆ ಅಂತ ಹೇಳುವಂಥದ್ದು, ಅದರ ಬಗ್ಗೆ ನಾವು ಈ ಒಂದು ಸಮ್ಮೇಳನದಲ್ಲೂ ಕೂಡ ಚರ್ಚೆ ಆಗಬೇಕು. ಇದು ಜನರಿಗೆ ಮುಟ್ಟಬೇಕು, ಜನಸಾಮಾನ್ಯನಿಗೆ. ಆಗ ಈ ಒಂದು ಸಮ್ಮೇಳನಕ್ಕೆ ಒಂದು ಮೆರಗು ಬರುತ್ತೆ ಅಂತೇಳಿ. ನಾವು ಜನರಿಗೆ ಮುಟ್ಲಿಕ್ಕೆ ಆಗ್ತಾ ಇಲ್ವೋ, ಈ ವಾಟ್ಸಪ್ ಯೂನಿವರ್ಸಿಟಿಗಳಿಗೆ ಬ್ರೇಕ್ ಮಾಡುವಂಥ ಒಂದು ವ್ಯವಸ್ಥೆಗೆ ನಮಗೆ ಆಗ್ತಾ ಇಲ್ವಾ ಅಂತೇಳುವಂಥ ಒಂದು ಒಂದು ಸವಾಲು ನಮ್ಮ ಮುಂದಿದೆ. ನಾವು ಪ್ರತಿಯೊಂದು ಹಂತದಲ್ಲಿ ಈಗ ನಮ್ಮ ಈ ನೆಲದಲ್ಲಿ ಹುಟ್ಟಿದಂಥ ಹಾಗೂ ಪ್ರಖ್ಯಾತಿ ಆಗಿರುವಂಥ ಬ್ಯಾಂಕ್ ಸಂಸ್ಥೆಗಳು ಯಾಕೆ ಅನ್ಯಾಧೀನವಾಗ್ತಾ ಇದೆ, ನಶಿಸಿ ಹೋಗ್ತಾ ಇದೆ? ಇಲ್ಲಿಯ ಬಂದರುಗಳು, ಇಲ್ಲಿಯ ಏರ್ಪೋರ್ಟ್ಗಳು ಯಾಕೆ ಮೂಲೆ ಗುಂಪಾಗ್ತಾ ಇದೆ ಅಥವಾ ಅದು ತರ ಅದರ ಪ್ರಾಮುಖ್ಯತೆಯನ್ನು ನಶಿಸಿ ಹೋಗ್ತಾ ಇದೆ? ಅಥವಾ ಇದು ಪ್ರತಿಯೊಂದು ಹಂತದಲ್ಲೂ ಕೂಡ, ಈಗ ಉದ್ಯೋಗದಲ್ಲಿರ್ಬೋದು, ಈಗ ಎಮ್ ಆರ್ ಪಿ ಇರ್ಬೋದು ಅಥವಾ ಬೇರೆ ಬೇರೆ ಎಸ್ ಸಿ ಝಡ್ ಇರ್ಬೋದು, ಇಂಥ ಒಂದು ವ್ಯವಸ್ಥೆಯಲ್ಲಿ ಯಾಕೆ ನೆಲದ ಮಕ್ಕಳಿಗೆ, ಸ್ಥಳೀಯರಿಗೆ ಯಾಕೆ ಉದ್ಯೋಗಾವಕಾಶ ಸಿಗ್ತಾ ಇಲ್ಲ? ಈಗ ನಿರುದ್ಯೋಗವೇ ಅತ್ಯಂತ ಪ್ರಮುಖವಾಗಿರುವಂಥ ನಮ್ಮ ಒಂದು ಸಮಸ್ಯೆ, ಬಡತನದಕ್ಕಿಂತ ಹೆಚ್ಚಾಗಿ. ಈಗ ಹಿಂದೆ ಎಲ್ಲ ಬಡತನ ಇತ್ತು ಸ್ವಾತಂತ್ರ್ಯ ನಂತರದ ಮೂರ್ನಾಲ್ಕು ದಶಕಗಳಲ್ಲಿ. ಈಗ ನಿರುದ್ಯೋಗ ಯಾಕೆ ಕಾಡ್ತಾ ಇದೆ, ಯಾಕೆ ಸಿಗ್ತಾ ಇಲ್ಲ ಎಂಬ ಬಗ್ಗೆ ಕೂಡ ಚಳಿಯವಾಗಿ ನಾವು ಚರ್ಚೆ ಆಗಬೇಕು. ಜೊತೆಯಲ್ಲಿ ಈ ಒಂದು ಇಲ್ಲಿರುವಂಥ ಒಂದು ಸೌಹಾರ್ದತೆ, ಕೋಮು ಸೌಹಾರ್ದತೆ ಇಲ್ಲಿಯ ಪ್ರದೇಶ ಅಂತ ಅಂದರೆ ತುಂಬ ಒಂದು ಮಾದರಿಯಾಗಿರುವಂಥ ಒಂದು ಪ್ರದೇಶ. ಎಲ್ಲ ಸಮುದಾಯಗಳು, ಅದು ಹಿಂದೂಗಳಿರ್ಬೋದು, ಮುಸಲ್ಮಾನರಿರ್ಬೋದು, ಅಥವಾ ಕ್ರೈ ಕ್ರೈಸ್ತರಿರ್ಬೋದು, ಅಥವಾ ಈ ಒಂದು ಕಳೆದ ಒಂದು ಎರಡು ಸಾವಿರ ವರ್ಷಗಳಿಂದ ಹಿಂದೆ ಇಲ್ಲಿ ಜೈನರು ಮತ್ತು ಬೌದ್ಧರಿರುವಂಥ ಒಂದು ನೆಲ, ಇಲ್ಲಿ ಜೈನರಿಗೆ ಅತ್ಯಂತ ಪ್ರಶಸ್ತವಾಗಿರುವಂಥ ಒಂದು ಪ್ರದೇಶ. ಇಂಥ ಒಂದು ಎಲ್ಲರನ್ನೂ ಒಳಗೊಂಡಿರುವಂಥ ಒಂದು ಪ್ರದೇಶದಲ್ಲಿ ಯಾಕೆ ಕೋಮು ಸೌಹಾರ್ದತೆ, ಮತೀಯ ಸೌಹಾರ್ದತೆ ನಶಿಸಿ ಹೋಗ್ತಾ ಇದೆ? ಇದರ ಬಗ್ಗೆ ಚರ್ಚೆ ಆಗಬೇಕು ಅಂತ. ಈಗ ಹಿಂದೆ ನಾವು ದೇವಸ್ಥಾನವನ್ನು ಕಟ್ಟಿದಂಥ ಮುಸಲ್ಮಾನರಿರ್ಬೋದು, ಹಿಂದೂ ದೇವರುಗಳನ್ನು ಆರಾಧಿಸಿರುವಂಥ ಮುಸಲ್ಮಾನರಿರ್ಬೋದು, ಅಥವಾ ಬಬರಿಯ ಭೂತ ಇರ್ಬೋದು, ಈ ರೀತಿ ಹಲವಾರು ಅಥವಾ ಸಮೀಪದಲ್ಲಿ ಹಲವಾರು ಇಂಥ ನಿದರ್ಶನ ಇದೆ. ಆದರೆ ಇವತ್ತು ಇದೆಲ್ಲ ಸಮುದಾಯಗಳ ಮಧ್ಯೆ ಒಂದು ಗೋಡೆಯನ್ನು ಕಟ್ಟಿ ಅದು ಸಮುದಾಯ ಈ ಒಂದು ಇಲ್ಲಿರುವಂಥ ಒಂದು ಸೌಹಾರ್ದತೆ ನಶಿಸಿ ಹೋಗುತ್ತಿರುವಂಥ ಒಂದು ವ್ಯವಸ್ಥೆ ಅಥವಾ ಅವ್ಯವಸ್ಥೆ ಜಾರಿಯಲ್ಲಿದೆ. ಇದರ ಬಗ್ಗೆ ನಾವು ಜನರಿಗೆ ಮುಟ್ಟುವುದರಲ್ಲಿ ನಾವು ವಿಫಲರಾಗ್ತಿದ್ದೇವೆ ಅಂತೇಳಿ ಎಂಬ ಬಗ್ಗೆ ನಾವು ಚರ್ಚೆ ಆಗಬೇಕು. ಈ ಈಗ ಹೇಳಿದರು ನಾವು ಇದು ಒಂದು ಪ್ರಯೋಗಶಾಲೆ ಅಥವಾ ಇನ್ನೊಂದು ರೀತಿಯಲ್ಲಿ, ಅದು ಪ್ರಯೋಗಶಾಲೆ ಅಲ್ಲ, ಪ್ರಯೋಗ ಆಗಿ ಇಲ್ಲಿ ಯಶಸ್ವಿ ಆಗಿಬಿಟ್ಟಿದೆ. ಪ್ರಯೋಗ ಇನ್ನು ಇದನ್ನು ಮಂಡ್ಯಕ್ಕೂ ಇನ್ನೊಂದು ಕಡೆಗೂ ನಾವು ವಿಸ್ತರಿಸ್ತಾ ಇದ್ದೀವಿ. ಇದನ್ನು ಇಲ್ಲಿ ಕಟ್ಟಿ ಹಾಕಲಿಕ್ಕೆ ಯಾಕೆ ಆಗ್ತಾ ಇಲ್ಲ ಅಂತೇಳಿ ಇದು ಇದರ ಬಗ್ಗೆ ನಾವು ಚರ್ಚೆ ಮಾಡಿಸಬೇಕು ಇಂಥ ಒಂದು ಸಮ್ಮೇಳನದಲ್ಲಿ. ಜೊತೆಯಲ್ಲೇ ಇಲ್ಲಿ ಬಂದಿರುವಂಥ ಎಲ್ಲ ಇಂಥ ಒಂದು ವಿಶಿಷ್ಟ ಭೂಮಿಗೆ ಬಂದಿರುವಂಥ ಎಲ್ಲ ಪ್ರತಿನಿಧಿಗಳು ಕೂಡ ನಾವು ಇಲ್ಲಿ ಈ ಒಂದು ಸಮ್ಮೇಳನಕ್ಕೆ ನಾವು ಸ್ವಾಗತವನ್ನು ಮಾಡುತ್ತಾ, ನಮಗೆ ಮೊತ್ತ ಮೊದಲಿಗೆ ಈ ಒಂದು ಸಮ್ಮೇಳನಕ್ಕೆ ಬಂದಿರುವಂಥ ಜಸ್ಟಿಸ್ ನಾಗಮೋಹನ್ ದಾಸ್ರವರಿಗೆ ನಾನು ಸ್ವಾಗತ ಮಾಡೋದು ತಪ್ಪಾಗುತ್ತೆ ಅಂತ ಭಾವಿಸ್ತಾ ಇದ್ದೆ. ಯಾಕೆಂದರೆ ಅವರು ಈ ಒಂದು ಆಂದೋಲನದಲ್ಲಿ ಏ ಹುಟ್ಟಿ ಬೆಳೆದವರು. ಆದರೂ ಕೂಡ ಸ್ವಾಗತಾಧ್ಯಕ್ಷನಾಗಿ ನಾನು ಅವರನ್ನು ಎಲ್ಲರ ಪರವಾಗಿ, ಜಿಲ್ಲೆಯ ಪರವಾಗಿ ನಾನು ಸ್ವಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಒಂದು ಸಮ್ಮೇಳನಕ್ಕೆ ನನ್ನನ್ನು ಸ್ವಾಗತ ಗೌರವಾಧ್ಯಕ್ಷರಾಗಬೇಕು ಅಂತ ನನ್ನನ್ನು ಕೇಳಿಕೊಂಡ್ರು. ನನಗೆ ಸ್ವಲ್ಪ ಮುಜುಗರ ಆಯ್ತು. ಯಾಕೆಂದರೆ ನಾನು ಇಲ್ಲಿ ಜಿಲ್ಲಾಧಿಕಾರಿಯಾಗಿದ್ದುಕೊಂಡು ಇಲ್ಲಿ ಇಲ್ಲಿರುವಂಥ ವ್ಯವಸ್ಥೆ ವಿರುದ್ಧ ನಾನು ಇಲ್ಲಿ ಇನ್ನೊಂದು ಚೇರ್ಲಿ ವ್ಯವಸ್ಥೆ ವಿರುದ್ಧ ನಾನು ಟೀಕಿಸುವುದು ಎಷ್ಟು ಸಮಂಜಸ ಅಂತೇಳಿ ನನ್ನ ನನ್ನ ನಂತರ ಬಂದಿರುವಂಥ ಸೆಂಥಿಲ್ರವರು ಇಲ್ಲಿ ಹಲವಾರು ಫೀಲ್ಡ್ ಫೀಲ್ಡಲ್ಲಿ ನಾನು ಹೋರಾಟ ಮಾಡಿದರು. ಫೀಲ್ಡಿಗೆ ಇಳಿದು ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಆಗಿದ್ದುಕೊಂಡು ಜಿಲ್ಲೆಯ ಆಡಳಿತದ ವಿರುದ್ಧ ಹೋರಾಟ ಮಾಡುವುದು ಎಷ್ಟು ಸೂಕ್ತ ಸಮಂಜಸ ಎಂಬ ಬಗ್ಗೆ ನನಗೆ ಇವತ್ತೂ ಕೂಡ ಒಂದು ಜಿಜ್ಞಾಸೆ ಇದೆ. ಆ ಹಿನ್ನೆಲೆಯಲ್ಲಿ ಆಡಳಿತವನ್ನು ಸೀಮಿ ಟೀಕಿಸುವಂಥ ನಿರಂತರವಾಗಿ ವಿರೋಧ ಪಕ್ಷದಲ್ಲಿ ಅಥವಾ ವಿರೋಧದಲ್ಲೇ ಇರುವಂಥ DYFI ಜೊತೆಯಲ್ಲಿ ಗುರುತಿಸಿಕೊಂಡು ಆಡಳಿತ ಸರ್ಕಾರವನ್ನು ಟೀಕಿಸುವಂಥ ಇದು ನಾನು ಅದಕ್ಕೆ ಎಷ್ಟು ಸೂಕ್ತ ಅಂತ ಬಗ್ಗೆ ನನಗೆ ಆ ಹಿನ್ನೆಲೆಯಲ್ಲಿ ನಾನು ಸ್ವಲ್ಪ ಹಿಂಜರಿದಿದ್ದೆ. ಆದರೂ ಕೂಡ ಮುನೀರ್ರವರು ಹೇಳಿದರು, ಇಲ್ಲ ನೀವು ರಿಟೈರ್ ಆಗಿದ್ದೀರಿ, ಅದು ನೀವು ಈಗ ಅಂತೂ ನೀವು ಸ ನೇರವಾಗಿ ಬೀದಿಗೆ ಇಳಿಯದಿದ್ದರೂ ಕೂಡ ನಮಗೆ ಒಂದು ಈ ಒಂದು ಗೌರವಾಧ್ಯಕ್ಷರಾಗಿದ್ದುಕೊಂಡು ನಮಗೊಂದು ನೈತಿಕ ಬೆಂಬಲವನ್ನು ನೀಡಬೇಕು ಅಂತ ಹೇಳಿ ಕೇಳಿಕೊಂಡಾಗ ಆ ಬಗ್ಗೆ ನಾನು ತುಂಬ ಖುಷಿಯಾದೆ. ಆ ಹಿನ್ನೆಲೆಯಲ್ಲಿ ಇದರ ತಮ್ಮ ಜೊತೆಯಲ್ಲಿ ನಾನು ಇವತ್ತು ಭಾಗವಾಗಿದ್ದೇನೆ. ಕೆಲವು ತುಂಬ ಜನ ಕೇಳಿದ್ರು, ನೀವು ಯಾವಾಗ DYFI ಸೇರಿದಿರಿ, ಯಾಕೆ ಇದು ನಿಮಗೆ ಬೇರೆ ಯಾವ ಪಾರ್ಟಿ ಇರಲಿಲ್ವಾ, ನೀವು ಆ ಪಾರ್ಟಿಗೆ ಸೇರ್ಬೋದಿತ್ತಲ್ಲ, ಈ ಪಾರ್ಟಿಗೆ ಸೇರ್ಬೋದಿತ್ತಲ್ಲ, ಇದಕ್ಕೆ ನಿಮಗೆ ಖುಷಿಯಾಗಿರ್ಬೋದಿತ್ತಲ್ಲ, ಸ್ವಲ್ಪ ನಿಮಗೆ ಏನೋ ಆಡಳಿತದ ಅಧಿಕಾರದ ಒಂದು ಸಿಗ್ತಾ ಇತ್ತು, ಇಲ್ಲಿ ನಿಮಗೆ ಏನು ಸಿಗೋಲ್ಲ ಅಂತೇಳಿ ತುಂಬ ಜನ ನನ್ನ ಹತ್ರ ಹೇಳಿದರು. ನಾನು ಹೇಳಿದೆ, ನಾನು ನೇರವಾಗಿ ಇಲ್ಲದ್ರೂ ಕೂಡ ಕತ್ತು ಸುಮಾರು ಒಂದು ನಲವತ್ತು ನಲವತ್ತೈದು ವರ್ಷದಿಂದ ಇಂಥ ಒಂದು ಆಶೆಯ ಜೊತೆಗೆ ನಾನು ಗುರುತಿಸಿಕೊಂಡಿದ್ದೀನಿ. ನೇರವಾಗಿ ಅಧಿಕಾರಿಯಾಗಿ ಹೊರಬರಲಿಲ್ಲ. ಜೊತೆಯಲ್ಲಿ ಈ ಒಂದು ಹೋರಾಟದ ಧ್ವನಿಯಾಗಿ ನಂದು ಕೂಡ ಯಾವತ್ತೂ ಕೂಡ ಇದೆ. ತುಂಬ ಜನ ನನ್ನ ಮುಂದೆ ಸ್ಟ್ರೈಕ್ ಮಾಡಿದವರು ತುಂಬ ಜನ ಮುಖ ಇಲ್ಲಿ ಕಾಣ್ತಾ ಇದ್ದಾರೆ ನನಗೆ. ನನಗೆ ಈ ಸ್ಟ್ರೈಕ್ ಮಾಡಿದವರು ನನ್ನ ವಿರುದ್ಧ ಸ್ಟ್ರೈಕ್ ಮಾಡಿದರು, ಅದು ಕಾರ್ಪೊರೇಷನ್ ಕಮಿಷನರ್ ಆಗಿದ್ದ ಸಂದರ್ಭದಲ್ಲಿ ಅಥವಾ ಜೊತೆಯಲ್ಲಿ ಜಿಲ್ಲಾಧಿಕಾರಿಯಾಗಿ ಸ್ಟ್ರೈಕ್ ಮಾಡಿದ್ದವರು ತುಂಬ ಜನ ಇದ್ದಾರೆ. ಇವರ ಜೊತೆಯಲ್ಲಿ ಸ್ಟ್ರೈಕ್ ಮಾಡಿದ್ದುಕೊಂಡು ಆಗ ನಾನು ಅಂತೂ ಯಾರನ್ನೂ ಒಳಗಡೆ ಹಾಕ್ಲಿಕ್ಕೆ ಹೇಳಿಲ್ಲ. ಸೊ ಇಂಥ ಒಂದು ಭಿನ್ನವಾಗಿರುವಂಥ ಇದರಲ್ಲಿ ಜನಪರ ಹೋರಾಟಕ್ಕಾಗಿ ದುಡಿಯುತ್ತಿರುವಂಥ ಈ ಒಂದು DYFI ಜೊತೆಯಲ್ಲಿ ಈ ಒಂದು ಹೋರಾಟದಲ್ಲಿ ನಿಮ್ಮ ಜೊತೆ ನಾನು ಇದ್ದೇನೆ ಅಂತೇಳಿ ನಾನು ನಿಮ್ಮ ಇದಕ್ಕೆ ನಾನು ಪ್ರತಿ ಹಂತದಲ್ಲೂ ಕೂಡ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಜೊತೆಯಲ್ಲಿ ಈ ಒಂದು ಪ್ರದೇಶದಲ್ಲಿ ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಹಾಗೂ ಆಡಳಿತಾತ್ಮಕವಾಗಿರುವಂಥ ಒಂದು ಮಾದರಿ ಆಗಬೇಕಾದಂಥ ಜಿಲ್ಲೆ. ಈ ಜಿಲ್ಲೆ ದೇಶಕ್ಕೆ, ರಾಜ್ಯಕ್ಕೆ, ದೇಶಕ್ಕೆ ಎಲ್ಲರಿಗೂ ಕೂಡ ಮಾದರಿ ಆಗಬೇಕು. ಮಹಿಳೆಯ ಬಗ್ಗೆ ಅಥವಾ ತುಳಿತಕ್ಕೊಳಗಾಗಿರುವಂಥ ಸಮಾಜದ ಬಗ್ಗೆ ನಾವು ಬೆಂಬಲವಾಗಿ ನಿಲ್ಲಬೇಕು. ಈ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡಬೇಕು. ಸಂಸ್ಕೃತಿಯಲ್ಲಿ ನಡೀತಿರುವಂಥ ಹಲವಾರು ಇದಂಥ ಅದು ಬೇರೆ ಬೇರೆ ರೀತಿಯಲ್ಲಿ ಕೋಮು ಪ್ರಚೋದನೆ ಬಗ್ಗೆ ಅಥವಾ ಬೇರೊಂದು ರೀತಿಯಲ್ಲಿ ಸಮಾಜದಲ್ಲಿ ಒಡಕುಂಟಾಗುವಂಥ ಒಂದು ವ್ಯವಸ್ಥೆ ವಿರುದ್ಧ ನಾವು ಹೋರಾಡಬೇಕಾಗುತ್ತೆ. ನಮ್ಮ ನಾನು ತುಂಬ ಹಲವಾರು ಬಾರಿ ಆಲೋಚನೆ ಮಾಡ್ತೇನೆ, ಚರ್ಚೆ ಮಾಡ್ತಾ ಇರ್ತೇನೆ, ಯಾಕೆ ಇಲ್ಲಿಯ ದಲಿತರು ಇಷ್ಟೊಂದು ಹಿಂದುಳಿದಿದ್ದಾರೆ ಅಂತೇಳಿ. ದೇಶದಲ್ಲಿರುವಂಥ, ಇತರ ರಾಜ್ಯದಲ್ಲಿರುವಂಥ ಇತರ ಜಿಲ್ಲೆಗಳಲ್ಲಿ ಡಿ ಎಸ್ ಎಸ್ ಅಥವಾ ಇತರ ಮುಖಾಂತರ ದಲಿತರು ಉನ್ನತ ಸ್ಥಾನದಲ್ಲಿದ್ದಾರೆ ಅಂತೂ ಎಲ್ಲರೂ ಎಲ್ಲದ್ರು ಕೂಡ. ಆದರೆ ಈ ಜಿಲ್ಲೆಯಲ್ಲಿ ನಾನು ಜಿಲ್ಲಾಧಿಕಾರಿಯಾಗಿದ್ದಂಥ ಸಂದರ್ಭದಲ್ಲಿ ಹಲವಾರು ಕುಗ್ರಾಮಗಳಿಗೆ ಭೇಟಿ ಕೊಟ್ಟಿದ್ದೆ, ಬಂಜಾರು ಮಲೆ ಸಹಿತ. ಯಾಕೆಂದರೆ ಬಂಜಾರು ಮಲೆಯಲ್ಲಿ ಅಲ್ಲಿ ಅವತ್ತು ಹೋಗಬೇಡಿ ಅಂತ ತುಂಬ ಜನ ನನ್ನನ್ನು ಬೆದರಿಸಿದರು. ಯಾಕಂದರೆ ಅಲ್ಲಿರುವಂಥ ದಲಿತರನ್ನು ಅಥವಾ ಅಲ್ಲಿರುವಂಥ ಆದಿವಾಸಿ ಮೂಲ ನಿವಾಸಿಗಳನ್ನು ಬಗ್ಗೆ ನಕ್ಸಲೇಟ್ ಎಂಬ ಹಣೆಪಟ್ಟಿ ಕೊಟ್ಟು ಇಟ ಮಲೆಕುಡಿಯ ನಾವೊಂದು ವಿವಾದ ಆದಂಥ ಸಂದರ್ಭದಲ್ಲೇ ನಾನು ಜಿಲ್ಲಾ ಅದರ ನಂತರ ನಾನು ಜಿಲ್ಲಾಧಿಕಾರಿಗೆ ಬಂದಿದ್ದೆ. ಆಗ ನೀವು ಹೋಗಬೇಡಿ, ನಿಮ್ಮನ್ನು ಅಲ್ಲಿ ಏ ನೀವು ನಿಮಗೆ ಸ ರಕ್ಷಣೆ ಇರೋದಿಲ್ಲ ಅಂತೇಳಿ ಹಲವಾರು ಜನ ಬೆದರಿಸಿದ್ರು. ಆದರೂ ಕೂಡ ನಾನು ಒಂದು ಧೈರ್ಯ ಮಾಡಿಕೊಂಡು ಬಂಜಾರು ಮಲೆಯ ಪ್ರದೇಶಕ್ಕೆ ಭೇಟಿ ಕೊಟ್ಟೆ. ಆ ಅಲ್ಲಿರುವಂಥ ಜನ ಇಷ್ಟೊಂದು ಮುಗ್ಧರು, ಅವರ ಅರಣ್ಯ ಹಕ್ಕುಗಳ ಬಗ್ಗೆ ಈ ರೀತಿ ಹಲವಾರು ರೀತಿಯ ಸಮಸ್ಯೆಗಳ ಬಗ್ಗೆ ಅರಿವಾಯಿತು, ಜನರಿಗೆ ಗೊತ್ತಾಯಿತು ಇಂಥ ಒಂದು ಬಂಜಾರು ಮಲೆ ಅಂತ. ಬಂಜಾರು ಮಲೆ ಮಾತ್ರ ಅಲ್ಲ, ಅಲ್ಲಿರುವಂಥ ಮಲೆ ಕುಡಿಯೋರ ಬಗ್ಗೆ ಅಥವಾ ಕೊರಗರ ಬಗ್ಗೆ, ಇಲ್ಲಿರುವಂಥ ಯಾಕೆ ಈ ಒಂದು ಕೊರಗರಲ್ಲಿ ವಂಶನಾಶ ಆಗ್ತಾ ಇದೆ, ಈಗ ಪ್ರತಿ ವರ್ಷದಿಂದ ವರ್ಷಕ್ಕೆ ಅವರ ಸಂಖ್ಯೆ ಕಮ್ಮಿ ಆಗ್ತಾ ಇದೆ. ಇದರ ಬಗ್ಗೆ ಅಧ್ಯಯನ ಮಾಡುವಂಥ ಒಂದು ವ್ಯವಸ್ಥೆ ಇಲ್ಲ ನಮ್ಮಲ್ಲಿ, ಅಥವಾ ಇವರ ಹಕ್ಕುಗಳ ಸಂರಕ್ಷಣೆ ಬಗ್ಗೆ, ಇದರ ಬಗ್ಗೆ, ಈ ಎಲ್ಲ ವ್ಯವಸ್ಥೆ ಬಗ್ಗೆ ನಮಗೆ ನಮಗೆ ಹೋರಾಟ ಮಾಡುವಂಥ ನಿಟ್ಟಿನಲ್ಲಿ DYFI ನಿರಂತರವಾಗಿದೆ. ಇದರಲ್ಲಿ ನಮಗೆ ನಾವು ಹೋರಾಡಬೇಕು. ಈ ಹಿನ್ನೆಲೆಯಲ್ಲಿ ನಾವು ಪ್ರತಿಯೊಂದು ವ್ಯವಸ್ಥೆ ಬಗ್ಗೆ, ನಾವು ಇಲ್ಲಿರುವಂಥ ಶೋಷಣೆಯ ಬಗ್ಗೆ, ಅದು ಶೋಷಣೆ ಹಿಂದೆ ಬರೇ ಪ್ರಮೋದರಿರುವಂಥ ಮಾಲೀಕರು, ಜನ, ದೊಡ್ಡ ದೊಡ್ಡ ಶ್ರೀಮಂತರ ಬಗ್ಗೆ ಕೆಲಸ ಮಾಡ್ತಿರುವಂಥವರ ಬಗ್ಗೆ ಶೋಷಣೆ ಇತ್ತು. ಇವತ್ತು ಶೋಷಣೆ ಆ ರೀತಿ ಅಲ್ಲ. ಶೋಷಣೆ ಏನಾಗ್ತದೆ ಅಂತ ಹೇಳಿದ್ರೆ, ಇಲ್ಲಿ ಹಳೆಯ ದೊಡ್ಡ ನೂರಾರು ಎಕರೆ ಜಮೀನಿರೋರ ಅಂಥವರ ಬಗ್ಗೆ ಕೆಲಸ ಮಾಡಿರೋ ಶೋಷಣೆ ಇತ್ತು. ಇವತ್ತು ಶೋಷಣೆ ನೇರ ಅದರ ಬದಲಾಗಿ ಇಂಡೈರೆಕ್ಟ್ ಆಗಿರುವಂಥ ಹಲವಾರು ಶೋಷಣೆ ಇದೆ. ಆ ಶೋಷಣೆಯ ವಿರುದ್ಧ ನಾವು ಇವತ್ತು ಹೋರಾಡಬೇಕಾಗುತ್ತೆ. ಜೊತೆಯಲ್ಲಿ ಜನರ ಅಲ್ಲಿರುವಂಥ ಎಲ್ಲ ವ್ಯವಸ್ಥೆ ಬಗ್ಗೆ ಹೋರಾಡುವಂಥ ನಿಟ್ಟಿನಲ್ಲಿ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಉಳಿಸುವ ಬಗ್ಗೆ, ಸಂವಿಧಾನವನ್ನು ಉಳಿಸುವ ಬಗ್ಗೆ, ಹಳ್ಳಿಯಿಂದ ದಿಲ್ಲಿ ತನಕ ಇರುವಂಥ ಎಲ್ಲ ವ್ಯವಸ್ಥೆ ಬಗ್ಗೆ ನಾವು ಹೋರಾಡಬೇಕು. ಆಗ ಯಾಕೆಂದರೆ ನಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ವಾತಂತ್ರ್ಯ ಚಳವಳಿಯ ಹಿನ್ನೆಲೆಯಲ್ಲಿ ಮಾಡಿಕೊಟ್ಟಿರುವಂಥ ಒಂದು ಸಂವಿಧಾನ, ಇಲ್ಲಿ ನೂರಾರು ಜಾತಿಗಳು, ಧರ್ಮಗಳು, ಪಂಥಗಳು, ಗೋತ್ರಗಳನ್ನು ಒಳಗೊಂಡಿರುವಂಥ ಒಂದು ವೈವಿಧ್ಯತೆಯ ಊರು, ಹಲವಾರು ಭಾಷೆಗಳನ್ನು ಒಳಗೊಂಡಿರುವಂಥ ಊರು, ಹಲವಾರು ಸಂಸ್ಕೃತಿಗಳನ್ನು ಒಳಗೊಂಡಿರುವಂಥ ಊರು, ಇದನ್ನೆಲ್ಲವನ್ನು ಒಗ್ಗೂಡಿಸುವಂಥ ರೀತಿಯಲ್ಲಿ ಒಂದು ಉತ್ತಮವಾಗಿರುವಂಥ ಒಂದು ಸಂವಿಧಾನವನ್ನು ನಮಗೆ ರಚನೆ ಮಾಡಿಕೊಟ್ಟಿದ್ದಾರೆ. ಈ ಸಂವಿಧಾನವನ್ನು ಉಳಿಸಿ ಬೆಳೆಸ್ಕೊಳ್ಳುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಈಗ ಏನಾಗ್ತಾ ಇದೆ ಅಂತೂ ಇಂತೂ ಯಾವುದೋ ಒಂದು ರೀತಿಯಲ್ಲಿ ನೇರ ಇಲ್ಲದ್ರೆ ಇಂಡೈರೆಕ್ಟ್ ಆಗಿ ಸಂ ಆ ಸಂವಿಧಾನವನ್ನು ದುರ್ಬಲಗೊಳಿಸುವಂಥ ಒಂದು ಪ್ರಯತ್ನ ನಿರಂತರವಾಗಿ ಕಳೆದ ಒಂದು ದಶಕದಿಂದ ನಡೀತಾ ಇದೆ. ಈ ಸಂವಿಧಾನ ಹೋದರೆ ಹಳೆಯ ಚಾತುರ್ವರ್ಣ ಆಶ್ರಮ ವ್ಯವಸ್ಥೆ ಏನು ಪುನಃ ತರ್ಬೋದು, ಅಥವಾ ಜಾತಿ ವ್ಯವಸ್ಥೆಯನ್ನು ಪುನಃ ಮುನ್ನೆಲೆಗೆ ತರ್ಬೋದು. ಸಂವಿಧಾನವೇ ಮೊದಲ ಒಂದು ನಮಗಿರುವಂಥ ಮೊದಲ ಒಂದು ವೈರಿ ಅಂತ ಹೇಳುವಂಥ ಭಾವನೆಯಲ್ಲಿ ಇವತ್ತಿನ ಪ್ರಭುತ್ವ ಆಡಳಿತ ಮಾಡ್ತಾ ಇದೆ. ಈ ಪ್ರಭುತ್ವದ ವಿರುದ್ಧ ಹೋರಾಡಬೇಕು ಅಂತಾದರೆ, ಅಥವಾ ಈ ಸಂವಿಧಾನವನ್ನು ಉಳಿಸಬೇಕು, ಅದನ್ನು ಬೆಳೆಸಬೇಕು ಅಂತಾದರೆ, ನಮ್ಮಲ್ಲಿ ಕೇವಲ ಪತ್ರಿಕೆಯಲ್ಲಿರುವಂಥ, ಮುಖಪತ್ರದಲ್ಲಿರುವಂಥ, ಫ್ರಂಟ್ ಪೇಜಲ್ಲಿರುವಂಥ ಜಾಹೀರಾತಿನಿಂದ ಸಾಧ್ಯ ಇಲ್ಲ. ಕೇವಲ ಜಾಹೀರಾತಿನಿಂದ ಸಂವಿಧಾನವನ್ನು ಉಳಿಸಿ ಬೆಳೆಸಿ ಅಂತ ಹೇಳುವಂಥ ಒಂದು ಇದರಿಂದ ಸಂವಿಧಾನ ಉಳಿಯುವುದಿಲ್ಲ. ಬದಲಾಗಿ ಯಾರು ಇದರ ಬಗ್ಗೆ ವಿರುದ್ಧ ಪಿತೂರಿ ಮಾಡ್ತಾ ಇದ್ದಾರೋ ಅವರ ವಿರುದ್ಧ ನಿರಂತರವಾಗಿರುವಂಥ ಒಂದು ಗ್ರಾಮ ಮಟ್ಟದಿಂದ ಜನರಿಗೆ ತಿಳುವಳಿಕೆ ಮತ್ತು ಮನವರಿಕೆ ಮಾಡ್ಕೊಂಥ ಒಂದು ದಿಕ್ಕಿನಲ್ಲಿ ಚಳವಳಿ ಆಗಬೇಕು. ಜನ್ನಿ ಅಂತವರು ಹಾಡಿ ಆ ಹಾಡನ್ನು ಗ್ರಾಮಾಂತರಕ್ಕೆ ಮುಟ್ಟುವಂಥವ್ರು ರೀತಿಯಲ್ಲಿ ಅಥವಾ ಈ ರೀತಿಯಲ್ಲಿ ಪ್ರತಿಯೊಂದು ರೀತಿಯಲ್ಲಿ ಚಳವಳಿ ಮಾಡಿದರೆ ಮಾತ್ರ ನಮಗೆ ಈ ಒಂದು ನಮ್ಮ ಸಂವಿಧಾನವನ್ನು ಉಳಿಸ್ಕೊಳ್ಬೋದು, ದೇಶವನ್ನು, ಈ ಒಂದು ನಮ್ಮ ಸುಂದರ ಭವ್ಯ ದೇಶವನ್ನು ಉಳಿಸ್ಬೋದು. ಈ ನಿಟ್ಟಿನಲ್ಲಿ ನಮ್ಮ ನಿರಂತರ ಪ್ರಯತ್ನ ಆಗಬೇಕು. ನಮ್ಮ ಶತ್ರು ತುಂಬ ಪವರ್ಫುಲ್ ಇದ್ದಾರೆ, ಆದರೂ ಕೂಡ ಪ್ರಯತ್ನ ನಾವು ಮಾಡಬೇಕು. ಈ ಪ್ರಯತ್ನಕ್ಕೆ ದಿಕ್ಕಿನಲ್ಲಿ ಇವತ್ತಿನ ಈ ಒಂದು ಸಮ್ಮೇಳನ ಒಂದು ಮಾರ್ಗದರ್ಶಿ ಆಗಲಿ ಅಂತೇಳಿ ಹಾರೈಸಿ ನನಗೆ ಅವಕಾಶ ಕೊಟ್ಟು ತಮಗೆಲ್ಲರಿಗೂ ವಂದಿಸಿ ನನ್ನ ವಾಕ್ಯ ಮುಗಿಸ್ತೇನೆ. ಜೈ ಹಿಂದ್.